ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೋಡಿ, ಇಲ್ಲಿ ಒಂದು ದೇವಸ್ಥಾನ ಕಾಣ್ತಾ ಇದೆಯಲ್ವಾ? ಈ ದೇವಸ್ಥಾನ ಎಲ್ಲಿ ಬರುತ್ತೆ ಅಂದರೆ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನಲ್ಲೇ ಬರುತ್ತೆ. ಮುಳಬಾಗಿಲು ನಗರದಲ್ಲಿ ತಿರುಪತಿ ಬಸ್ ಸ್ಟ್ಯಾಂಡ್ ಇದೆ. ಆ ತಿರುಪತಿ ಬಸ್ ನಿಲ್ದಾಣದಿಂದ ಸ್ವಲ್ಪ ಮುಂದೆ ಹೋದರೆ ಎಡಭಾಗದಲ್ಲಿ KEB office ಅಂತ ಬರುತ್ತೆ. ಆ KEB office ಎದುರುಗಡೆ ಇರತಕ್ಕಂಥ ಒಂದು ದೇವಸ್ಥಾನ ಇದು. ಇದು ವಿದ್ಯಾ ಗಣಪತಿ ದೇವಸ್ಥಾನ ಅಂತ. ತುಂಬ ಪುರಾತನವಾದದ್ದು, ತುಂಬ ಹಳೆಯ ಕಾಲದ್ದು, ಸುಮಾರು ಒಂದು 50 ವರ್ಷಗಳ ಹಿಂದಿನ ಕಾಲದ್ದು ಈ ಒಂದು ದೇವಸ್ಥಾನ. ನೋಡಿ, ಈಗ ತಾನೇ ಪೂಜಾರಿಗಳು ಬಂದಂಗಿದ್ದಾರೆ, ದೇವಸ್ಥಾನದ ಬಾಗಿಲು ತೆಗೀತಾ ಇದ್ದಾರೆ. ಈ ದೇವಸ್ಥಾನದ ಬಗ್ಗೆ ಅವರಿಂದ ಒಂದಷ್ಟು ಮಾಹಿತಿಯನ್ನು ಪಡೆದುಕೊಳ್ಳೋಣ. ಪೂಜಾರಿಗಳ ಜೊತೆ ದೇವಸ್ಥಾನದ ಒಳಗಡೆ ಹೋಗೋಣ. ಇಬ್ಬರು ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ಅಲ್ಲೊಂದು ಬಾಗಿಲಿದೆ. ಆ ಬಾಗಿಲನ್ನು ತೆರೆದ್ರೆ ಮತ್ತೆ ಮುಂದೆ ಇನ್ನೊಂದು ಬಾಗಿಲಿದೆ. ಆ ಬಾಗಿಲನ್ನು ತೆರೆದ್ರೆ ಒಳಗಡೆ ಗರ್ಭಗುಡಿ. ಆ ಗರ್ಭಗುಡಿಯ ಒಳಗಡೆ ವಿದ್ಯಾ ಗಣಪತಿಯ ದರ್ಶನ ಆಗುತ್ತೆ. ನೋಡಿ, ಪೂಜಾರಿಗಳು ಬೀಗನ ತೆಗಿತಾ ಇದ್ದಾರೆ. ಬೀಗ ತೆಗೆದ್ಬಿಟ್ಟು ಮುಂದೆ ಹೋದರೆ ಮತ್ತೊಂದು ಬಾಗಿಲು ಬರುತ್ತೆ. ಆ ಒಂದು ಬಾಗಿಲನ್ನು ತೆರೆದರೆ ನೋಡಿ, ಹುಂಡಿ ಕಾಣ್ತಾ ಇದೆ. ಎಷ್ಟು ಸುಂದರವಾಗಿದೆ ನೋಡಿ ಹುಂಡಿ. ಹೋಗ್ತಾ ಇದ್ದಾರೆ ಪೂಜಾರಿಗಳು. ಮತ್ತು ನೋಡಿ, ಇಲ್ಲೊಂದು ಕಾಣ್ತಾ ಇದೆ ಒಂದು ಬಾಗಿಲು. ಆ ಒಂದು ಬಾಗಿಲನ್ನು ತೆಗೆಯೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಾಗಿಲು ತೆಗಿತಾ ಇದ್ದಾರೆ, ಬೀಗ ಆಗಿಲ್ಲ ಅನಿಸುತ್ತೆ. ನೋಡಿ, ವಿದ್ಯಾ ಗಣಪತಿಯ ದರ್ಶನ ಆಗ್ತಾ ಇದೆ ನಮಗೆ. ನೋಡಿ, ಎಲ್ಲರೂ ದರ್ಶನ ಮಾಡ್ಕೊಳ್ಳಿ. ಈ ದೇವಸ್ಥಾನ ಎಷ್ಟು ವರ್ಷಗಳಿಂದ ಇದೆ, ಈ ದೇವಸ್ಥಾನಕ್ಕೆ ಬಂದು ಈ ದೇವರ ದರ್ಶನ ಪಡ್ಕೊಂಡ್ರೆ ಏನೆಲ್ಲ ಅನುಕೂಲಗಳು ಆಗ್ತವೆ ಅಂತ ತಿಳ್ಕೊಳ್ಳೋಣ.
ದೇವಸ್ಥಾನ 53 ವರ್ಷದ ಹಳೆ ದೇವಸ್ಥಾನ ಇದು. ಇದು ವಿದ್ಯಾಗಣಪತಿ ಅಂದ್ರೆ ಇಲ್ಲಿ ಸುತ್ತಲೂರು ಶಾಲೆಗಳಿರುವುದರಿಂದ ವಿದ್ಯಾಗಣಪತಿ ಅಂತ. ಎಕ್ಸಾಮ್ ಆಗ್ಬೇಕಾ ಇಲ್ಲ ಮಕ್ಕಳು ಪ್ರಾರಂಭವಾಗಿ ಶಾಲೆಗೆ ಸೇರಿಸ್ಬೇಕಂದ್ರೂ ಇಲ್ಲಿ ಬಂದು ಹಾಲ್ ಟಿಕೆಟ್ ಆಗ್ಲಿ ಪ್ರವೇಶ ಪತ್ರ ಆಗ್ಲಿ ಇಲ್ಲಿ ಸ್ವಾಮಿ ಹತ್ರ ಇಟ್ಟುಬಿಟ್ಟು ಸ್ವಾಮಿನ ನಮಸ್ಕಾರ ಮಾಡ್ಕೊಂಡು ಹೋದ್ರೆ ಖಂಡಿತವಾಗಿ ಅವ್ರಿಗೆ ವಿದ್ಯೆಯಲ್ಲಿ ಉನ್ನತವಾದ ಒಂದು ಅಂಗಗಳನ್ನು ಗಳಿಸೋಕೆ ಸಾಧ್ಯವಾಗುತ್ತದೆ. ಆದ್ರಿಂದ ವಿದ್ಯಾಗಣಪತಿ ಇದು ಮುಳಬಾಗಲು ತಾಲೂಕಿಗೆ ಪ್ರಸಿದ್ಧಿ ಈ ದೇವಸ್ಥಾನ.
ಹಾಂ ಹಾಂ ಸರಿ ಸರ್.
ಆದ್ರಿಂದ ಈ ಸ್ವಾಮಿ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದಾದಂಗೆ ಮಕ್ಕಳು ಬೇಕಾದವ್ರಿಗೆ ಮಕ್ಕಳಾಗತ್ತೆ, ಉದ್ಯೋಗ ಬೇಕಂದವ್ರಿಗೆ ಉದ್ಯೋಗ, ವಿದ್ಯಾಭ್ಯಾಸ ಉನ್ನತವಾಗಿ ನಡಿಬೇಕಂದ್ರೆ ಮಕ್ಕಳಿಗೆ ವಿದ್ಯಾಭ್ಯಾಸ, ಮದುವೆ ಆಗ್ಬೇಕಂದ್ರೆ ಮದುವೆ ಆಗತ್ತೆ.
ಹಾಂ, ಕೀರ್ತಿ ದೊಡ್ಡದು. ಹಾಂ
ಯಾವುದೇ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡ್ಬೇಕಂದ್ರೂ ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಂಡು ಹೋದ್ರೆ 100ಕ್ಕೆ 100 ಶಾಂತವಾದ ಫಲಿತವನ್ನು ಕೊಡುವಂತಹ ದೇವರು ಶ್ರೀ ವಿದ್ಯಾ ಗಣಪತಿ.
ಹಾಂ ಹಾಂ ಸರಿ ಸರ್. ವಿದ್ಯಾ ಗಣಪತಿ ಅಂತ. ಸರಿ ಸ್ವಾಮಿ, ತುಂಬ ಧನ್ಯವಾದಗಳು ಸ್ವಾಮಿ, ಒಳ್ಳೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ.
ಇನ್ನ ಇದೆ ಹೇಳ್ಬೇಕಂದ್ರೆ ತುಂಬಾ.
ಯಾವತ್ತಾದ್ರೂ ಒಂದಿನ ಬಿಡು ಮಾಡ್ಕೊಂಡು ಬರ್ತೀವಿ.
ಖಂಡಿತ ಹಬ್ಬಕ್ಕೆ ಬನ್ನಿ.
ಇದರ ಇತಿಹಾಸ, ಅದರ ಮೂಲಗಳೆಲ್ಲ ನಮ್ಗೆ ಬೇಕಾಗುತ್ತೆ ಸ್ವಲ್ಪ. ಅವಾಗ ಬಿಡು ಮಾಡ್ಕೊಂಡು ಬರ್ತೀವಿ, ಆವಾಗ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ಸ್ವಾಮಿ. ಧನ್ಯವಾದಗಳು ಸ್ವಾಮಿ.
ಖಂಡಿತವಾಗಿ ಮಾತು ತಿಳಿಸ್ತೀನಿ.
ಒಂದು ಕೇದಾರ ವ್ರತ, ನಾನು ದೀಪಾವಳಿ ಹಬ್ಬ ಏನಂತೀವಿ ನೋಡಿ, ಸುಮಾರು ಸಾವಿರ ಸಾವಿರ ಜನ ಬರ್ತಾರೆ ಇಲ್ಲಿ ದೀಪಾವಳಿ ಹಬ್ಬ ನೋಮ್ಕೊಂಡು ಹೋಗೋಕ್ಕೆ.
ಹಾಂ ಹಾಂ ಸರಿ ಸ್ವಾಮಿ. ಹಾಂ ಹಾಂ ಸರಿ ಸ್ವಾಮಿ.
ಪ್ರಥಮ ಸ್ಥಾನ ಸೋಮೇಶ್ವರ ಪಾಳ್ಯ, ದ್ವಿತೀಯ ಸ್ಥಾನ ಇದು ಅಲ್ಲಿ ಪ್ರಸನ್ನ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅನಾದಿ ಕಾಲದಿಂದ ಆ ಸ್ವಾಮಿ.
ಹಾಂ ಹಾಂ, ಇದು ಎರಡನೇ ಸ್ಥಾನ.
ಅದಾದ ಮೇಲೆ ಇಲ್ಲಿ ನೋಮ್ಕೊಳೋದು ಅಷ್ಟು ವಿಶೇಷತೆ.
ಇಲ್ಲಿ ಅಷ್ಟು ವಿಶಿಷ್ಟತೆ.
ನಿಂತ್ಕೊಳ್ಳೋಕೆ ಜಾಗ ಇರಲ್ಲ ಅವತ್ತು ದೀಪಾವಳಿ ಹಬ್ಬದ ದಿವಸ ಬಂದು ಎಲ್ಲರೂ ಆ ಸ್ವಾಮಿನ ವ್ರತ ಮಾಡ್ತಾರೆ.
ಓ ಸರಿ ಸರಿ. ಹಾಂ ಹಾಂ ಹಾಂ.
ಇಲ್ಲಿ ಕೇದಾರ ವ್ರತ ಅಂತ ಮಾಡ್ಕೊಂಡ್ಬಿಟ್ಟು ಆ ವ್ರತ ಮಾಡ್ಕೊಂಬಕ್ಕೆ ಸಾವಿರಾರು ಜನ, ನೂರಾರು ಜನ ಅಲ್ಲ, ಸಾವಿರಾರು ಜನ ಬಂದು ಇಲ್ಲಿಂದ ಅಲ್ಲಿವರೆಗೂ ಇರ್ತಾರೆ, ಗೇಟ್ವರೆಗೂ ಇರ್ತಾರೆ.
ಓ ಸರಿ ಸರಿ. ಹಾಂ, ಸಾವಿರಾರು ಜನ.
ಬಂದು ನೋಮ್ಕೊಂಡು ನಿಂತ್ಕೊಳಕ್ ಜಾಗ ಇಲ್ಲ ಅಂದ್ರೆ ಅತಿಶಯೋಕ್ತಿ ಅಲ್ಲ.
ಯಾಕಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ನಮ್ಮ ದೇವ್ರ ಬಗ್ಗೆ ನಾವು ಹೇಳ್ಕೋಬೇಕು, ಈ ಪ್ರಪಂಚಕ್ಕೆ ಏನು ಅಂತ ತೋರಿಸ್ಕೊಡ್ಬೇಕು.
ಒಂದು ನೋಮ್ಕೊಂಡು 100ಕ್ಕೆ 100 ಶಾಂತ
ನಾವು ಅದೇ ಪ್ರಯತ್ನ ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ಹಳೆ ದೇವಸ್ಥಾನಗಳಿರ್ತವೆ, ಎಷ್ಟೋ ವರ್ಷಗಳಿಂದ ಇದ್ದಾವೆ, ಅದರ ಪ್ರಾಮುಖ್ಯತೆ ಏನು, ಇದೆಲ್ಲ ತಿಳ್ಕೊಂಡು ನಾವು ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕ್ತಾ ಇದ್ದೀವಿ.
ಆದಿ ಗಣಪತಿ ಅಲ್ವಾ, ನಾವು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಗಣಪತಿ ಪೂಜೆ ಮಾಡ್ತೀವಲ್ವಾ.
ಹೌದೌದು, ಖಂಡಿತ ಸ್ವಾಮಿ.
ಅದಕ್ಕೋಸ್ಕರ ನೋಡಿ, ಪ್ರಾರಂಭ ಮಾಡಬೇಕಾದ ಮುಳಬಾಗಿಲು ಅನ್ನೋದು ಮುಳಬಾಗಿಲು ಅನ್ನೋ ಪಟ್ಟಣ ಈ ಕಡೆ ಇತ್ತು, ಈ ಕಡೆ ಇರಲಿಲ್ಲ.
ಹಾಂ ಹಾಂ ಸರಿ ಸ್ವಾಮಿ.
ಅದಕ್ಕೆ ಪ್ರಾರಂಭದಲ್ಲಿ ಇರಬೇಕು ಅಂತ.
ಹಾಂ ಹೌದೌದು, ಆರಂಭದಲ್ಲಿ ಕರೆಕ್ಟು.
ಮೊದಲಿಗೇನು ಸೋಮೇಶ್ವರ ಪಾಳ್ಯ, ಅದು ಪ್ರತಿಷ್ಠೆ ಮಾಡಿರೋದಲ್ಲ.
ಹಾಂ ಹಾಂ,
ತದನಂತರ ಅರ್ಜುನ ಪ್ರತಿಷ್ಠೆ ಆಂಜನೇಯ ಸ್ವಾಮಿ
ಆಂಜನೇಯ ಸ್ವಾಮಿ ದೇವಸ್ಥಾನ.
ಬಿಟ್ರೆ ಕುರುಡುಮಲೆ, ಅದು ಮೂಲ.
ಹಾಂ,
ಏನು ಕುರುಡುಮಲೆ ವಿನಾಯಕ ಆಗ್ಬೋದು, ಸೋಮೇಶ್ವರ ಪಾಳ್ಯ ಆಗ್ಬೋದು, ಸ್ವಯಂ ಗಣಪತಿನೂ ಅಷ್ಟೇ, ಸೋಮೇಶ್ವರನ ಅಷ್ಟೇ, ಸ್ವಯಂ.
ಅದು ಸ್ವಯಂಭೂಗಳು ಅಲ್ವಾ ಸ್ವಾಮಿ ಅದು? ಹಾಂ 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 ಸರಿ ಸರಿ.
ಗಣಪತಿ ಅರ್ಜುನ ಪ್ರತಿಷ್ಠೆ, ದ್ವಾಪರ ಯುಗದ ಅಂತ್ಯದಲ್ಲಿ ಪ್ರತಿಷ್ಠೆ.
ಹಾಂ, ಅರ್ಜುನನು ಪಾಂಡವರಲ್ಲಿ ಒಬ್ಬರಾದಂಥ ಅರ್ಜುನ ಪ್ರತಿಷ್ಠಾಪಿತದ್ದು.
ಅದೇ ಇದು ಗಣಪತಿ, ಇದು ಅದಾದ್ಮೇಲೆ ಇದು ಪ್ರಸಿದ್ಧಿ
ಹಾಂ ಸ್ವಾಮಿ, ಸ್ವಾಮಿ ತಮ್ಮ ಹೆಸರು?
ಮಂಜುನಾಥ ಸ್ವಾಮಿ ಅಂತ.
ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ ಸ್ವಾಮಿ. ಮುಂದೊಂದು ದಿನ ಭೇಟಿಯಾಗೋಣ. ನಮಸ್ಕಾರ ಸ್ವಾಮಿ.